ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಮ್ಮ ಮುಕ್ತ ಗೋಶಾಲೆಗೆ ಬಂದಿದ್ದೀನಿ. ಬ್ರಹ್ಮರ್ಷಿ ದೈವರಾತ ಗೋಶಾಲೆ, ಮುಕ್ತ ಗೋಶಾಲೆಗೆ ಬಂದಿರುವಂತಹದ್ದು. ಇಲ್ಲೆಲ್ಲ ಹಸುಗಳು ಕೂಡ ಸ್ವಚ್ಛಂದವಾಗಿ ಓಡಾಡ್ಕೊಂಡಿವೆ ನೋಡಿ, ನೀವಿಲ್ಲಿ ನೋಡ್ಬೋದು. ಬಾಳೆಹಣ್ಣು ತಗೊಳ್ಳೆ, ತಿನ್ನು, ತಗೋ. ಎಲ್ಲ ಹಸುಗಳು ಕೂಡ ಆರಾಮಾಗಿ ಓಡಾಡ್ಕೊಂಡು ಇರೋ ಇರುವಂಥದ್ದು. ಸುಮಾರು ಇಲ್ಲಿ ನಾವೀಗ ಒಂದು ಐವತ್ತು ಹಸುಗಳನ್ನ ಬಿಟ್ಟಿದ್ದೇವೆ ಇಲ್ಲಿ. ಇಲ್ಲಿ gir ಇದೆ, ಮಲೆನಾಡ ಗಿಡ್ಡ ಇದೆ, ಸಿಂಧಿ ಇದೆ. ಗೀರಲ್ಲಿ ಇವೆಲ್ಲ ಲಿಲಿಡಿ ಅಂತ ಹೇಳ್ತೀವಲ್ಲ, ವೈಟ್ ಕಲರ್ ಇರುವಂತಹದ್ದು ಅದು ಇದೆ. ದೇಸಿ ಹಸುಗಳೆಲ್ಲ ಕೂಡ ಇಲ್ಲಿ ಇರುವಂಥದ್ದು. ದಿವಸ ಬೆಳಗ್ಗೆ ಬಿಡ್ತೀವಿ, ಬೆಳಗ್ಗೆ ಹುಲ್ಲು ಹಾಕಿ ಅವುಗಳನ್ನ ಬಿಡ್ತೀವಿ. ಮಧ್ಯಾಹ್ನ ಸಮಯ ಎರಡರಿಂದ ಮೂರು ಗಂಟೆ ಕಟ್ಟುವಂಥದ್ದು. ದಿವಸ ಬೆಳಗ್ಗೆ ಅವಕ್ಕೆ ಹುಲ್ಲು ಹಾಕಿ ಇಲ್ಲಿಗೆ ಬಿಡ್ತೇವೆ. ತಗೋ ಬಾಳೆಹಣ್ಣು ತಿನ್ನು. ಹ್ಞೂ ಹೆಂಗೆ ಬೇಕಾನೆ ತಗೋ ಬಾ. ತಗೋ ಸಿಂಧು ಬಾ. ಎಲ್ಲದೂ ಕೂಡ ಆರಾಮಾಗಿ ಓಡಾಡ್ಕೊಂಡಿವೆ. ನೀವು ನೋಡ್ಬೋದು, ಇಲ್ಲಿ ಪೂರ್ತಿ ಆಕಳುಗಳನ್ನ ಬಿಟ್ಟಿದ್ದೇವೆ ಮೇಯಿಸ್ಲಿಕ್ಕೆ ಅಂತ. ಎಲ್ಲದೂ ಕೂಡ ಆರಾಮಾಗಿ ಓಡಾಡ್ಕೊಂಡಿರುತ್ತೆ. ಬಿಸಿಲಿಗೂ ಎಕ್ಸ್ಪೋಸ್ ಆಗ್ತವೆ, ತಂಪು ಸಿಗತ್ತೆ, ಯಥೇಚ್ಛವಾಗಿ ಅವ್ರಿಗೆ ಕುಡಿಲಿಕ್ಕೆ ನೀರು ಸಿಗತ್ತೆ, ಮೇಯ್ಲಿಕ್ಕೆ ಹುಲ್ಲು ಇದೆ ಸ್ವಲ್ಪ ಮಟ್ಟಿಗೆ, ಹೋಗಿ ಸ್ವಲ್ಪ ಮೇನ್ಕೊಂಡು ಬರ್ತವೆ ಹುಲ್ಲುಗಳನ್ನೆಲ್ಲ. ಹೀಗೆ ನಾವು ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ ಈ ರೀತಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಿ ನಮ್ಮ ಈ ಗೋಶಾಲೆ ಟ್ವೆಲ್ ಎ ಹಾಗೂ ಏಯ್ಟಿ ಜಿ ಅಂಡರ್ ರಿಜಿಸ್ಟ್ರೇಷನ್ ಆಗಿರುವಂಥದ್ದು. ಯಾರಾದರೂ ಇದಕ್ಕೆ gograsa ನ್ನು ಕೊಡಬೇಕು ಅಂತಂದರೆ, ಅದನ್ನು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಅನ್ಸಿದ್ರೆ ನಮ್ಮ ಗೋಶಾಲೆಗೆ ಕಾಂಟ್ರಿಬ್ಯೂಷನ್ ಕೂಡ ಮಾಡ್ಬೋದು. ನಿಮ್ಮೆಲ್ಲರ ಕಾಂಟ್ರಿಬ್ಯೂಷನಿಂದ ನಮಗೆ ಆಕಳುಗಳನ್ನು ಸಲಹಲಿಕ್ಕೆ, ಗೋಪಾಲನೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗುವಂಥದ್ದು. ಹೀಗೆ ನಮ್ಮ ಗೋಶಾಲೆಯಲ್ಲಿ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚಿಗೆ ಹಸುಗಳಿವೆ ಇಲ್ಲಿ. ಬಾ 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 ಬಾ. ನಂದಿ ಕೂಡ ಇದೆ.
ಇವನು ನಂದಿ, ಬರ ಬಾ.
ಹೀಗೆ ನಮ್ಮ ಮುಕ್ತ ಗೋಶಾಲೆಯಲ್ಲಿ ಸ್ವಚ್ಛಂದವಾಗಿ ಓಡಾಡಿಕೊಂಡಿರುವಂತಹ ಗೋಮಾತೆಯರ ದರ್ಶನವನ್ನು ಪಡೆದಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಗೋಶಾಲೆ ಬ್ರಹ್ಮರ್ಷಿ ದೈವರಾತರು ಕಳೆದ ನಾಲ್ಕು ತಲೆಮಾರಿನ ಹಿಂದೆ ಮುಕ್ತ ಗೋಶಾಲೆಯನ್ನು ಶುರು ಮಾಡಿದ್ರಂತೆ. ಅವರ ನಂತರದಲ್ಲಿ ಅವರ ಮಗನಾದ ಸೋಮಶ್ರವ, ದೇವಶ್ರವ, ಸತ್ಯಶ್ರವ, ಅವರ ಮೊಮ್ಮಗನಾದಂತಹ ವೇದಶ್ರವ, ಈಗ ಅವರ ವೇದಶ್ರವನ ಮಗನಾದಂತಹ ಡಾಕ್ಟರ್ ಪತಂಜಲಿ ಶರ್ಮಾ ಹಾಗೂ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ ಅವರ ಒಂದು ನೇತೃತ್ವದಲ್ಲಿ ಈ ಸುಂದರವಾದಂತಹ ಗೋಶಾಲೆ ನಡೆದುಕೊಂಡು ಹೋಗ್ತಾ ಇದೆ. ಮುಕ್ತ ಗೋಶಾಲೆಯಲ್ಲಿ ಸ್ವಚ್ಛಂದವಾಗಿ ಓಡಾಡ್ತಾ ಇರುವಂತಹ ಈ ಗೋಮಾತೆಯರನ್ನು ನೋಡೋದೇ ಕಣ್ಣಿಗೆ ಒಂಥರ ಹಬ್ಬ. ಈ ಗೋವುಗಳಿಗಾಗಿ ಯಥೇಚ್ಛವಾದಂಥ ಆಹಾರ, ನೀರು, ಹಾಗೆ ಅವುಗಳಿಗೆ ಆಶ್ರಯ, ಚಿರತೆಗಳಿಂದ ಅವುಗಳಿಗೆ ರಕ್ಷಣೆ, ಹೀಗೆ ನಮ್ಮಿಂದ ಯಥಾನುಶಕ್ತಿ ಆಗುವಂತಹ ಎಲ್ಲ ಸೌಲಭ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಇಂತಹ ಒಂದು ಗೋಸೇವೆಯನ್ನು ಮಾಡುವ ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯ. ಹಾಗೆ ಈ ಒಂದು ಪುಣ್ಯ ಕಾರ್ಯದಲ್ಲಿ ನೀವು ಕೂಡ ಎಲ್ಲರೂ ಕೈ ಜೋಡಿಸ್ತಾ ಇರೋದು ಅತ್ಯಂತ ಖುಷಿಯ ಸಂಗತಿ. ಎಷ್ಟೊಂದು ಜನ ಹೊಸ ವರ್ಷದ ಒಂದು ರೆಸೊಲ್ಯೂಷನಲ್ಲಿ ವ್ಯಾಯಾಮ ಅದು ಇದು ಡಯಟ್ ಅಂತ ಹೇಳ್ತಾ ಇದ್ದರೆ, ನಮ್ಮ ಗೋಪ್ರೇಮಿಗಳು ಹೊಸ ವರ್ಷದ ರೆಸೊಲ್ಯೂಷನ್ನಲ್ಲಿ ಹಲವಾರು ಜನ ನಮ್ಮ ಗೋಶಾಲೆಗೆ ಧನ ಸಹಾಯವನ್ನು, ಆಹಾರವನ್ನು, ಮೇವನ್ನು, ಹಾಗೆ ಗೋವುಗಳಿಗೆ ಅಗತ್ಯವಿರುವ ಔಷಧಿಯನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಖಂಡಿತವಾಗಿ ನಮ್ಮ ಈ ಎಲ್ಲ ಗೋಪ್ರೇಮಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಗೋಶಾಲೆಯ ಗೋಮಾತೆಯರು ಸಂತಸದಿಂದ, ಆರೋಗ್ಯದಿಂದ ಜೀವನವನ್ನು ಕಳೆಯುವ ಹಾಗೆ ಆಗ್ತಾ ಇದೆ. ಇನ್ನೊಮ್ಮೆ ಧನ್ಯವಾದಗಳು.